ಅಲ್ಲ ಮರಯ್ಯ, ಒಟ್ಟು ಮುಂದಕ್ಕೆ ಹೋಗಿ ನೋಡ್ಯಾರ ನೋಡು ಹೋಗು. ಅಲ್ಲಿ ಎಲ್ಲಾರ ಕುಂತಾನ ಏನ, ಎಲ್ಲಾರ ನಿಂತಾನ?
ಮಗ ನೀನ್ ಅವನ ನೀನ ಅವನ ಕಾಲಾಗ ಕುದ್ರಿ ಗೆರಿ ಅದಾವು. ಹಾ, ಒಂದು ಬತ್ತಲ್ ನಿಂದಿರ್ತಾನ, ಒಂದು ಬತ್ತಲ್ ಕುಂದಿರ್ತಾನವ. ಎಲ್ಲಿ ಅಂತ ಹುಡುಕ್ಲಿ?
ಕುಡುಕ್ರು ಎಲ್ಲಿ ಕುಡ್ಕೊಂತ ಕುಂದಿರ್ತಾರ ಅಂತ ಹೇಳಿ ಆಟೋ ಗುರ್ತಿಲ್ಲ ನಿನಗ? ಹೋಗ ಅಲ್ಲಿ ಯಾರನ್ನಾರ ಒಟ್ಟು ಕೇಳಿ ಪತ್ತೆ ಹಚ್ಚಿ ಆ ಬಾಡ್ಯನ್ ಕಡೆ ಇದ್ದಿದ್ದು ರೊಕ್ಕನಾರ ಇಸ್ಕೊಂಡ್ ಬರೋಗ.
ಇಲ್ಲಿ ಎಲ್ಲಿ ಸಿಗೋದಿಲ್ಲ ಹುಡುಕಿದ್ರ. ಇಲ್ಲಿ ಏನ ಒಂದ್ ನೂರು ಎರಡ್ ನೂರ್ ಇದ್ರ ಹಂಗ ಲೋಕಲ್ ಒಟ್ಟು ಕುಡುದು ತೂರ್ಯಾಡ್ಕೊಂತ ಬರ್ತೇವೆ. ಅದ್ರ ಬೇರೆ ನೀನು ಅವನ್ ಕೈಯಾಗ ಆರ್ನೂರು ರೂಪಾಯಿ ಕೊಟ್ಟೇನಿ ಅಂತಿದ್ದಿ. ಹಾ, ಅವನವನ ತಿರುಕ್ ಬೋಸಡಿ ಮಗ ಇಲ್ಲಿ ಶೇರೆ ಕುಡಿತಾನ ಆರ್ನೂರು ರೂಪಾಯಿ ಇಟ್ಕೊಂಡು. ಏ ಇಲ್ಲಿ ತೆಗಿ ತೆಗಿ, ಹುಬ್ಬಳ್ಳಿ ಬಾರ್ಗೆ ಹೋಗಿರ್ತಾನ.
ಅಯ್ಯ ಅದ್ರ ಬಕ್ಕ ಬಾವ್ ಹರಿಲಿ, ಅದಕ್ಕೇನ್ ಪಿಡಕ್ ಹಾದಿತ್ತ ಅದ್ರ ಮಸಡಿನ ಹಾಡ ಅದನ್ನ. ಹಾ ಅಲ್ಲ ಅಲ್ಲ, ಹೆಣ್ಮಕ್ಳು ನನ್ನ ಕೈಯಾಗ ರೊಕ್ಕ ಕೊಟ್ರ ಹೆಂಗ ಮಾನ ಮರ್ಯಾದೆ ಇಟ್ಕೋಬೇಕನ್ನೋದು ಖಬರ್ ಬೇಡ ಊರ್ ಭಾಡ್ಯಾಗ. ಇವ ಮುಂಜಾನೆ ದ್ಯಾವಕಿ ಮಕ ನೋಡಿದ್ನೇ ಇವ ನಾನು. ಮಗ ಯವ್ವ, ಆ ಭಾಡ್ಯನ ಕೈಯಾಗ ಒಳರ ಐದು ರೊಕ್ಕ ಸಿಕ್ಸಿದ್ನೇ ಇವ, ಹೆಂಗ್ ಮಾಡ್ಬೇಕಾತ?
ಆಬಕ ನಿನ್ನ ಅವನ ನಿನ್ನ ಮನ್ಯಾಗಿದ್ದಿದ್ದು ಗಂಡನ್ ನೆಂಪಂಗಿಲ್ಲ. ಆ ಮಂದಿ ಮೇಲೆ ಬಲು ನಂಬಿಕೆ ಅಲ್ಲಿ ನಿನಗ. ಬೋಸಡಿ ಮಗಳ ನನ್ನ ಕೈಯಾಗ ಕೊಟ್ಟಿದ್ರ ಆ ನೆಟ್ಟಗ ತಂದು ಕೊಡ್ತಿದ್ದಿಲ್ಲ.
ಖರೆ ಹೇಳಿದಿ ನೋಡ್ ಗೌಡಪ್ಪ, ಇನ್ನೂ ಒಮ್ಮೆ ಅನ್ನ ಈ ಮಾತ. ಆ ಮನ್ಯಾನರ್ ಮೇಲೆ ನಂಬಿಕೆ ಇರ್ಲಿಕ್ಕಿಗೆ, ಮಂದಿ ಮೇಲೆ ಬಲು ನಂಬಿಕೆ. ಅಯ್ಯಯ್ಯ, ಇದು ಬೇಸ್ ಕತೆ ಐತ್ ಬಿಡವ. ಆ ನೀ ಅತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡ್ತೇನೆ ಅಂದ ಇಲ್ಲ ಜಗಳ ಮಾಡ್ದಂಗ್ ಮಾಡಿ ನಮ್ಮನ್ನ ಮನಿ ಮಟ್ಟ ಕರೆಸಿ ಉಪವಾಸ ಕಳ್ಸೋದು ವಿಚಾರ ಇಟ್ಕೊಂಡಿನ ಲಕ್ಷ್ಮಕ್ಕ? ಹ್ಮ್ ಎಲ್ಲಾರ್ಗಿ ಒಂದ್ ಹತ್ತಿರ ಈ ಹಡಬಿಟ್ಟಿಗೆ ಇನ್ನೊಂದ್ ಹತ್ತಿರ್ತೈತಿ. ಯವ್ವ ಲಕ್ಷ್ಮಕ್ಕ, ಯಾಕಾಗೋದಕ್ಕ? ಆ ಭಾಡ್ಯನ ಗೌಡ್ರು ಹುಡುಕಿ ವಸೂಲಿ ಮಾಡ್ತಾರ. ಯವ್ವ ಇರ್ಲಿ ಬಿಡು, ನೀ ಏನ ತಿನ್ನಿಸ್ಲಾರ್ದಕ್ಕೆಲ್ಲ ಏನಲ್ಲ, ರಗಡ್ ತಿಂತೇವ್ ನಿನ್ನ ಮನ್ಯಾಗ. ಹಾ ಏನ ಅಂತಾರಲ್ಲ, ತಲೆ ಕೆಡಿಸ್ಕೊಂಡು ನಡ್ರಿ ಹೋಗೋಣ ತಗ. ಹೌದ್ ಬಿಡ ಲಕ್ಷ್ಮಕ್ಕ, ರಗಡ್ ತಿಂದೇವ ನಿನ್ನ ಮನ್ಯಾಗ, ಏನ ತಿಂದಿಲ್ಲ ಅನ್ನಂಗಿಲ್ಲ ಏನಿಲ್ಲ. ಆ ಯವ್ವ, ನೀನು ಐದು ಬಳ್ಳು ನಮ್ಮ ಹೊಟ್ಟೆಗದಾವು, ಏನು ತಲೆ ಕೆಡಿಸ್ಕೋಬೇಡ. ಏನ ರಗಡ್ ಗೌಡ್ರ ಅಂಕ್ರು ಜಗ್ಗ ತಂದ್ ತಿನ್ಸ್ಯಾರ ಹೊಲ್ದಾಗ. ಆ ಯವ್ವ, ಹೊಕ್ಕ ತಗೋ ಮನಿಗೆ, ಹಳಾಳಿ ಮಾಡ್ಕೊಬಿಡವ ಮನ್ಸಿಗೆ. ಆ ಬಾಡೆ ಸಿಕ್ಕನಂದ್ರ ಬೇಷಂಗ ಝಾಡಸು ಲಕ್ಷ್ಮಕ್ಕ. ಅಲ್ಲ ಹೆಂಗಸರು ರೊಕ್ಕ ಹಿಂಗ್ ಮಾಡ್ತಾರನ್ವ? ಬಾಡೆ ನಂಬಿಗೆಡಿ ಬಾಡೆವಾದ. ಅರೇ ಜಾನೇದೋ ಲಕ್ಷ್ಮಿ ಇದ್ದು ಅಕ್ಕ, ತಿರ್ಕಪ್ಪಾಗ ಇನ್ನೊಂದ್ಸರಿ ಸಿಕ್ಕಾರಂದ್ರ ಅವ್ರದಕ್ಕ ಹಿಡ್ಕೊಂಡೆ ಅವ್ರದಕ್ಕ ಕಿತ್ತಬೇಕು ಹೊಡಿಬೇಕು, ಅವ್ರದಕ್ಕ ಕಿತ್ತಬೇಕು ಹೊಡಿಬೇಕು. ಅಥವಾ ಏನಂತಿದೆ ನೀನು? ಅರೇ ಪಾರಂದಕ್ಕ ಚುಪ್ ಬೈಟು, ನಮ್ದಕ್ಕ ಕರೆಕ್ಟ್ ಹೇಳಾರು. ತಿರ್ಕಂದ ಅಣ್ಣಾಗ ಕಿತ್ಕೋಬೇಕು ಹೊಡಿಬೇಕು, ಕಿತ್ಕೋಬೇಕು ಹೊಡಿಬೇಕು. ಪಾತವ್ವ ಏನ ಅಂತಾಳ ತಿಳಿವಲ್ದು ಹೊಳಿವಲ್ದು. ಲೇ ಪಾತಿ, ಏನ್ ಮಾತಾಡ್ತಿಲೇ? ಏನ್ ಕಿತ್ಕೋಬೇಕು, ಏನ್ ಹೊಡಿಬೇಕು, ಏನ್ ಕೇಳ್ಬೇಕು, ಏನ್ ಹೊಡಿಬೇಕು? ಅರೇ ಶಾಂತಂದು ಅಮ್ಮ, ನಮ್ದಕ್ಕ ಹೇಳಿದ್ದು ಎದಕ್ ಮಿಸ್ಟೇಕ್ ಮಾಡ್ತಾರು? ತಿರ್ಕಂದು ಅಣ್ಣಂದ ಚರ್ಮಾಗ ಕೀಳ್ಬೇಕು ಹೊಡಿಬೇಕು, ಕೀಳ್ಬೇಕು ಹೊಡಿಬೇಕು ಅಂತ ಹೇಳ್ಯಾರು. ಅಯ್ಯಯ್ಯ, ಚರ್ಮ ಸುಲಿದು ಹೊಡಿಬೇಕಂತೇವಲ್ಲ ನಾವ, ಹೌದನ್ ಹೇಳಕತ್ತಾಳ ಯವ್ವ ತಾಯಿ.
ಚರ್ಮ ಸುಲ್ಯಂಗ್ ಹೊಡಿಬೇಕಾ? ಒಗ್ಗ ಅವನ ಅವನ ಜೀವ ಬಾಯಿಗೆ ಬಂದಿತ್ತು ಬಿಡು.
ಹೌದಾ ಮಾರಯ್ಯ, ಬಾಡೆ ಸಿಕ್ರ ಸೀದಾ ಮನೆಗೆ ಹಾಕೊಂಬ ಅವನು ಚರ್ಮ ಸುಲಿಯಂಗ ಹೊಡಿತೀನಿ. ಹೊಟ್ಟಿಗೆ ಅನ್ನ ತಿಂತಾನ ಏನ ಭಾಡೆ ಮತ್ತೇನಾರ ಬೇರೆ ತಿಂತಾನ? ಅವನ ಹಲ್ಲಾಗ ಹಾಟ್ ಹತಕಡಿ ಹುತನಾಯಿ ಅಂತ ಭಾಡೆ.
ಒಂದ್ ಮುಂಜಾಲಿಂದ ಉಪವಾಸ ಕುಂತಿದ್ನೆ ಅವ್ವ, ಪಳಾರ್ ತಿನ್ನೋದೈತೆ ಅಂತ ಹೇಳಿ. ರೇಣುಂದಕ್ಕ, ಮೀನಾಕ್ಷಿಂದಕ್ಕ ಮತ್ತೆ ಪಾರಂದಕ್ಕ, ನಡೀರಿ ಮತ್ತೆ ಹೋಗೋಣ ಮನಿಗೆ. ಸ್ವಲ್ಪ ಏನಾರ ತಿಂದ ಕುಂದ್ರಾಕ್ ಬರ್ತೈತಿ.
ಫೋನ್ ರಿಂಗ್ ಆಗಾಕತ್ತೈತಿ.
ಅಯ್ಯ ತಡ್ರಿ, ಮತ್ತೆ ಯಾಕೆ ಹೋಗ್ತೀರಿ? ಫೋನ್ ರಿಂಗ್ ಆಗಾಕ ಕುಂತತಂತ. ತಿರ್ಕಪ್ಪನೆ ಫೋನ್ ಮಾಡಿರ್ಬೇಕ. ಬಗಾನ ಎಲ್ಲರ ಪೇಸಲ್ ಬಜ್ಜಿ ತರಕ್ ಹೋಗಿರ್ಬೇಕು. ತಡಿಯವ, ಏನ ಫೋನ್ ಯಾರ್ ಮಾತಾಡ್ಯಾರ ಹಚ್ಚಾರ ಕೇಳ್ಕೊಂಡ ಒಟ್ಟು ಮನಿ ಕಡೆ ಹೋಗೋಣ. ಈ ಪಾರಿ ಅಂತೀಯಲ್ ನೀನ, ಭಾರಿ ನಾಚಿಗೆಡಿವ. ಅಲ್ಲ, ಆ ಬಾಡೆ ಆರ್ನೂರು ರೂಪಾಯಿ ತಗೊಂಡು ಓಡಿಗ್ಯಾನ ಅಂತಾರ ಗೌಡ್ರು. ಮತ್ತು ಆ ಪೇಸಲ್ ಬಜ್ಜಿ ಈ ಪೇಸಲ್ ಬಜ್ಜಿ ಅಂತ ಕುಡುಕ್ ಮೂಳಿ ಯಾ ಬಜ್ಜಿ ತಂದು ಕೊಡ್ಬೇಕದ? ಹಾ ನಡಿಯವ, ಹೋಗಿ ಬಿಸಿ ರೊಟ್ಟದ ಮನ್ಯಾಗ ತಿಂದ ಕುಂತ್ರಾತ. ಹ್ಞೂ ನರೇಣಕ್ಕ, ಸುಳ್ಳ ಇಲ್ಲಿ ಬಂದು ಕುಂತ್ ನೀವ ಹೊತ್ತುಗಳದ್ನಿ. ಒಂದ್ ಜಂಪರ್ ಹಾಕಿತ್ತ ಯವ್ವ, ನೂರು ದೇಡ್ನೂರು ರೂಪಾಯಿ ದುಡಿತಿದ್ದೆ. ನಡಿಯವ್ವ, ಏನಾರ ಒಟ್ಟು ತಿಂದು ಒಂದ್ ಸಂಜೆ ಮಟ ಜಂಪರ್ ಹೊಲ್ದ್ರ ಮತ್ತೊಂದು ಎರಡ್ನೂರು ರೂಪಾಯಿ ದುಡಿಮೆಕೈತ್ ನನಗೆ. ಅದಕ್ಕೆ ಜಂಪರ್ ಅಂದಿಂದ ದ್ಯಾಸ ಆತ್ ನೋಡ್ವಾ. ಇರಡ ಮೂರ್ ಜಂಪರ್ ಕುಂತಾವ ಯವ್ವ. ಸೀರೆಗಿನೂ ಚಂದಾಗಿ ಅರ್ಬಿ ಹಾಕಿ ಹೊಲಿವ ನೀನು ಒಟ್ಟು ಮನಸ್ಸು ಕೊಟ್ಟು. ಏನ ಹಿಂದ ಎರಡು ಜಂಪರ್ ಕೆಡ್ಸಿ ನೋಡು ಮೀನಾಕ್ಷಿ. ಒಟ್ಟು ನನಗ ಲೇಟ್ ಆಗೋಲ್ದಪ್ಪ, ನೀಟಾಗಿ ಹೊಲ್ದು ಕೊಡು ನೋಡು ಹೇಳ್ತಾನೆ. ಹಾ ಆತ್ ತಗೋ ರೇಣಕ್ಕ, ತಂದು ಕೊಡು, ಸಂಜೆ ಮುಂದೆ ಹೊಲಿತೀನಿ.
ಹಲೋ ಹಲೋ ಯಪ್ಪ, ಹೇಳಪ್ಪ ಸಂತು, ಆರಾಮದಿರನ?
ಅಯ್ಯ ಸಂತು ಫೋನ್ ಹಚ್ಚಾನವ.
ಸಂತು ಆರಾಮದಿರ? ಆರಾಮದೇವಿಯಪ್ಪ, ಎಲ್ಲಾರು ಆರಾಮದಾರ? ಎಲ್ಲಾರು ಆರಾಮದೇವಪ್ಪ.
ಊರಿಗೆ ಹೋಗೋದು ಹೇಳಕ್ ಫೋನ್ ಹಚ್ಚಾನ ಏನ ಇರ್ಬೇಕ.
ಯಪ್ಪ, ಎಲ್ಲಾರ್ಗು ಟಿಕೆಟ್ ರಿಸರ್ವೇಶನ್ ಮಾಡ್ಸೇನಿ. ಟಿಕೆಟ್ ಮಾಡ್ಸಿ ಬಿಟ್ಟೆ? ಹ್ಞೂನ್ಪ, ಎಲ್ಲಾರ್ಗು ಟಿಕೆಟ್ ಆದ ನೋಡು. ಏನ ನೀವು ನಾಡ್ದ ಸ- ರಾತ್ರಿ ಐತದ ಹುಬ್ಬಳ್ಳಿಯಿಂದ ಟ್ರೈನ್, ಅದಕ್ಕೆ ಹತ್ಬೇಕು ನೋಡು. ಅಲ್ಲೋ ಸಂತ್ಯ, ಟಿಕೆಟ್ ಮಾಡ್ಸೇನಿ ಅಂತಿದ್ದಿ, ನೀನು ಪುನಾದಾಗ ಅದಿದಿ, ನಾವು ಹುಬ್ಬಳ್ಳಿಯಾಗ ಹತ್ತಾರ. ಟಿಕೆಟ್ ತಂದು ಕೊಡೋರು ಯಾರು?
ನಾ ಹೇಳಿಲ್ಲ ಲಕ್ಷ್ಮಕ್ಕ, ಟಿಕೆಟ್ ಪಕಿಟ್ ಇಲ್ಲ ಟ್ರೈನ್ಯಾಗು. ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ತೋರ್ಸೋದು ಹತ್ತೋದು ನೋಡುವ. ಹೋಗ ಪಾರಕ್ಕ, ಆಧಾರ್ ಕಾರ್ಡ್ ಇಲ್ಲ ಬಿಡು. ಟ್ರೈನ್ಯಾಗ ಒಂದೊಂದು ತೆಲಿಗೆ ಐದೈದ್ ನೂರು ರೂಪಾಯಿ ಅಂತ ಹೋಗಾಕ ಬರೇ ಐದ್ನೂರು ರೂಪಾಯ? ಪುನಃ.
ಯಪ್ಪ, ನಿಮ್ಮ ಕೈಯಾಗ ಟಿಕೆಟು ಯಾರು ತಂದು ಕೊಡೋದಿಲ್ಲ. ನಾನು ಆನ್ಲೈನ್ ಟಿಕೆಟ್ ತಕ್ಷೇನಿ, ರಿಸರ್ವೇಶನ್ ಮಾಡೇನಿ ಇಲ್ಲೇ ಕುಂತ. ಹಿಂಗನ? ಹ್ಞೂಪ, ಎರಡ ಟಿಕೆಟ್ ಒಂದಿಟ್ಟು ದೂರ ಬಂದಾವ ಅವ. ಆ ದೂರ ಬಂದಾವಲ್ಲ, ಅಲ್ಲೇ ಗಂಡ್ಮಕ್ಳು ಹೋಗ್ರಿ ನೀವು. ಏನ ಮತ್ತ ಅಲ್ಲಿ ಯಾರ ಇಲ್ಲಂದ್ರ ಅದ್ರಾಗ ಮಕ್ಕೊಂಡು ಬರ್ರಿ ಖಾಲಿ ಇದ್ರ. ಮತ್ತಿಲ್ಲಂದ್ರ ಟಿ ಸಿಗೆ ಹೇಳ್ರಿ, ಹೆಣ್ಮಕ್ಳು ಅದಾರ್ರಿ ಇಲ್ಲ ಅಂತ ಹೇಳ್ಕೊರಿ. ಹ್ಞೂ ಅಂದ ಸರಿ ಆತ. ಇಲ್ಲಂದ್ರ ಎರಡು ಒಂದಿಟ್ಟು ದೂರ ಆಗ್ಬಿಟ್ಟಾವ ಅವು ಟಿಕೆಟಿನ ನಂಬರ್, ಅಲ್ಲೇ ಎರಡು ಮಂದಿ ಗಂಡ್ಮಕ್ಳು ಹೋಗಿ ಮಕ್ಕೊಂಡು ಬರ್ರಿ. ಮತ್ತೆ ಹಿಂಗ್ ಮಾಡ್ರಿ. ಅಲ್ಲಿ ಸಂತ್ಯ, ಇಂಥವೆಲ್ಲ ನಮಗ ಬಗೆಹರಂಗಿಲ್ಪ. ಸುಮ್ನೆ ಹಿಂಗ ಟಿಕೆಟ್ ತಗೊಳ್ಳೋದು ಹತ್ತಿ ಕುಂದ್ರೋದು ಮಾಡ್ಬೇಕಾಗಿತ್ತು ನೀನ. ಅಲ್ಪ ಒಂದ್ ತಾಸ ಎರಡ್ ತಾಸ ಹಂಗ ಕುಂತು ನಿಂತು ಬರಾಕ ದೂರ ದಾರಿ ಕತ್ತಿದ. ಆರಾಮ ಮಕ್ಕೊಂಡ ಬರ್ರಿ. ಏನ ಅವ್ವ ಅಮ್ಮಗ ಆಗುದಿಲ್ಲ. ನೀ ಏನ ಎಲ್ಲಾರ ಕುಂದಿರ್ತಿದಿ ನಿಂದಿರ್ತಿದಿ, ಅವ್ರಿಗೆ ಹೆಣ್ಮಕ್ಳಿಗೆ ಆಗ್ಬೇಕಲ್ಲ. ಬೇಡ, ಈಗ ಎಲ್ಲಾರ್ಗಿ ರಿಸರ್ವೇಶನ್ ಮಾಡೇನಿ. ಏನ ಚಂದಿಗೆ ಉಷ್ಟ್ರು ಹೊಂದಿಕೆ ಆಗಿ ಬರ್ರಿ, ನಾನು ಸ್ಟೇಷನ್ಗೆ ಬಂದಿರ್ತೇನೆ. ಆ ಸೂರ್ಯಾಗ ಹೇಳಿ ಏನ? ಸುರೇಶ್ ಅಣ್ಣಗ್ ಹಚ್ಚಿ ಹೇಳೇನ್ಪ, ರಿಸರ್ವೇಶನ್ ಮಾಡ್ಸೇನಣ್ಣ, ತಪ್ಪಿಸ್ಬೇಡಪ್ಪ ನೀನ್ ಅಂತ ಹೇಳೇನಿ. ಅಲ್ಲಿ ವೈನಿ ಇದ್ಲ ಏನ? ಹಾ ಹ್ಞೂ ಅಂತಿದ್ನ ಒಟ್ಟ. ಹೌದನ? ಮತ್ ಹೆಂಗ ಒಂದು ನೆಚ್ಚಿಗೆ ಐತನ ಇಲ್ಲ?
ಏನೈತನಯ್ಯಪ್ಪ, ಇನ್ನೂ ಒಂದ್ಸರಿ ಹಚ್ಚಿ ಸಂಜೆ ಮುಂದೆ ಕೇಳ್ತಾನ ತಡಿ. ಹಾ, ಅವ ಬಂದ್ರ ಒಟ್ಟು ಹೊಂದಿಕೆ ಆಕೈತಪ್ಪ. ಸುಳ್ಳ ನಮಗಿವು ಓದಾಕ್ ಬರಂಗಿಲ್ಲ, ಬರ್ಯಾಕ್ ಬರಂಗಿಲ್ಲ, ಅಲ್ಲಿ ಕುಂದ್ರಿ ಇಲ್ಲಿ ಕುಂದ್ರಿ ಅನ್ನೋದ ಆಕತಿಪ್ಪ. ಅವ ಇದ್ನಂದ್ರ ಪಟ ಪಟ ಕುಂದ್ರಸ್ತಾನ ಹತ್ತೀಸಿ. ಅದಕ್ಕ ಏನಿಲ್ಲ, ಟಿಕೆಟ್ ಟಿ ಸಿಗ್ ತೋರಿಸ್ಬಿಟ್ರೆ ಅವೆಲ್ಲ ಇದು ಮಾಡ್ತಾನ. ಏನಿಲ್ಲ, ಈಗ ನಾ ಹಚ್ತಾನ ತಡಿಪ, ಇನ್ನೊಮ್ಮೆ ಸಂಜೆ ಮುಂದೆ ಹಚ್ಚಿ ಮಾತಾಡ್ತಾನಿ. ಹಂಗ ಮಾಡು. ಆತ್ ತಗೋಯಪ್ಪ, ಅಮ್ಮಗ ಅವುಗ ಹೇಳ್ಬಿಡು ಏನ ಸಜ್ಜಾಗನ್ನ ಬ್ಯಾಗು ಗೀಗು ಎಲ್ಲ ರೆಡಿ ಮಾಡಿ ಇಟ್ಕೋನ. ಹಾ, ಸೂರ್ಯಣ್ಣಗ ಹಚ್ಚಿ ಇನ್ನೊಂದ್ಸರಿ ನಿನಗೆ ಹಚ್ತಾನಂತ. ಏನ ಅಷ್ಟು ಮಾಡ್ಲಿಪ್ಪ. ಆತ್ ತಗೋಯಪ್ಪ. ಇಲ್ಲ ಮನ್ಯಾಗದಿಯೇನ ಆಫೀಸ್ನಾಗ ಅದೀಯ? ಇಲ್ಪ, ಆಫೀಸ್ನಾಗ ಅದೀನಿ. ಆ ಚಾ ಕುಡಿಯಾಕ ಬಂದಿದ್ದೆ ಹೊರಗ, ಅದಕ್ಕ ಈಗ ಫ್ರೀ ಅದೇನಂತ ಹೇಳಿ ಫೋನ್ ಹಚ್ಚಿದ್ದೆ ನಿನಗ. ಹ್ಞೂ ಆತ್ ತಗೋ, ನಿಮ್ಮ ಅವ್ಗ ನಿಮ್ಮ ಅಮ್ಮಗ ಕೂಡ ಹೇಳ್ತಾನೆ. ಇಲ್ಲ ಹ್ಞೂ ಯಪ್ಪ.
ಸಂತೋಷ ಅನ್ರಿ?
ಸಂತೆ ಹಚ್ಚಿದ್ನಾ, ಎಲ್ಲಾರ್ದು ಫೋನ್ಯಾಗ ಟಿಕೆಟ್ ಮಾಡ್ಸ್ಯಾನಂತ ರಿಸರ್ವೇಶನ್. ನಾಡ್ದ ರಾತ್ರಿ ಹುಬ್ಬಳ್ಳಿಯಿಂದ ಬಿಡ್ತತಂತ. ಅದಕ್ಕ ಎಲ್ಲಾರು ಹೊಂದ್ಕಿಲೆ ಬರ್ರಿ, ಎರಡು ಟಿಕೆಟ್ ಒಟ್ಟು ದೂರ ಬಂದಾವಂತವು. ಅಲ್ಲೇ ಗಂಡ್ಮಕ್ಳು ಮಕ್ಕೊಂಡು ಒಂದೇ ಬತ್ತಲೆ ಉಷ್ಟ್ರು ಹೆಣ್ಮಕ್ಳನ್ನ ಮಲಗಿಸಿ ಬರ್ರಿಪ್ಪ ಅಂತಂತಂದ.
ಎರಡು ಟಿಕೆಟ್ ದೂರ ಬಂದಾವಂತ?
ಯವ್ವ, ದೂರ ಅಂದ್ರ ಬ್ಯಾರೆ ಟ್ರೈನ್ ಅಲ್ಲ, ಅದ ಟ್ರೈನ್ಯಾಗ ಮುಂದರ ಹಿಂದರ ಬೂಗಿ ಇರ್ತಾವು.
ಹೌದನಾ? ಹ್ಮ್, ಆತ್ ಬಿಡು. ಅಲ್ರಿ, ಪ್ರೇಮಾಗ ಊರಿಗೆ ಬಾ ಅನ್ಬೇಕಾಗಿತ್ತು, ಮತ್ತೆ ಇಲ್ಲಿಂದ ಉಟ್ರು ಕೂಡ ಹೋಗಿದ್ವಲ್ಲ. ಹಂಗ ಸುರೇಶಪ್ಪಗ ಸೋಬಾ ಕೊಟ್ಟು ಹೇಳ್ತೀರನ?
ಸೂರ್ಯಾಗ ಸೋಬೋಗ ಹಚ್ಚ ಹೇಳ್ತಾನ ಬಿಡು. ಲೇ ನಿನ್ನವನ ಪ್ರೇಮವ್ವ ಮತ್ತೆ ಯಾಕೆ ಇಲ್ಲಿ ಬರ್ಬೇಕು? ಹಾ, ಹುಬ್ಬಳ್ಳಿಯಿಂದ ಸೀದಾ ಹಂಗ ಆ ಸ್ಟೇಷನ್ ಕರ್ಕೊಂಡ್ ಬರ್ತಾನ ಸೂರ್ಯಾಗ ಹೇಳ್ತಾನಿ. ನೀ ಹೇಳೋದು ಅದೇನ ಅಂತಾರಲ್ಲ, ಕಂಕಣ ಸುತ್ತಿ ಮೈಲಾರಕ ಬಂದಂಗ ಆಕ್ಕತಿ. ಹುಬ್ಬಳ್ಳಿಯಿಂದ ಊರಿಗೆ ಬರ್ಬೇಕಂತ, ಊರಿಂದ ಹುಬ್ಬಳ್ಳಿಗೆ ಹೋಗ್ಬೇಕಂತ.
ಅಲ್ಲ ಮಾರಾಯ, ಉಟ್ರು ಕೂಡಿ ಹೋಗಿದ್ವಲ್ಲ, ಅದಕ್ಕನ್ನಿ ತಗೋ.
ಹಾ, ಎಲ್ಲಾರ ಹಂತೆಯಲ್ಲಿ ಫೋನ್ ಇರ್ತಾವ, ಎಲ್ಲದಾರ ಎಲ್ಲಿ ಬರಾಕ್ ಕುಂತಾರ ಎಲ್ಲ ಗೊತ್ತಾಕಾವ.
ಹ್ಮ್, ಆತ್ ತಗೋ, ಹಂಗ ಮಾಡೋಣಂತ. ಈಗ ನಾಡ್ದ ಹೋಗದ?
ಹಾ, ನಾಡ್ದ ಹೋಗೋದ್ ನೋಡು. ಆ ಸೀರೆ ಇಟ್ಕೊಂಡಿಲ್ಲ, ಈ ಜಂಪರ್ ಇಟ್ಕೊಂಡಿಲ್ಲ, ಆ ಲಂಗ ಅಲ್ಲಿ ಒಣಾಕಿದ್ನಿ, ಇಂಥವೆಲ್ಲ ಹೇಳಕ್ ಹೋಗ್ಬೇಡ. ಹೊಳ್ಳಿ ಬರಾಕ ಹೋಗಾಕ ಸನಿದ್ದಾರೆಲ್ಲ ಏನ ಎಲ್ಲ ಚಂದಿಗೆ ನೋಡಿ ಒಂದ್ ಕಿಲೋ ಇಟ್ಕೋರಿ ಬ್ಯಾಗ್ನ.
ಇವತ್ತ ಓಸು ಅರ್ಬಿನ ಒಗದಾಕಿನ ಇಟ್ಕೊಂಡ ಬಿಡ್ತಾನಿ. ನಂದಂತ್ರು ನಾಲ್ಕು ದಿನ ಆತ್ ನೋಡ್ಕೊಡಪ್ಪ, ಬ್ಯಾಗ್ ತುಂಬಿ ಇಟ್ಕೊಂಡ ಬಿಟ್ಟಾನಿ. ಈಗ ಇಟ್ಕೊಳ್ಳೋ ಜಾಣಿ ಅಂದ್ರ ಬಿ ಪಿ ಗುಳಿಗೆ ಒಂದ, ಸುಗರಿನ ಗುಳಿಗೆ ಒಂದು.
ಹ್ಞೂ ಆತ್ ತಗೋರ್ಬಿ, ನಾನು ಹೊಲದ ಮಟ್ಟ ಹೋಗ್ಬರ್ತೇನೆ ಇವ.
ಹ್ಮ್, ಆತ್ ತಗೋಯಪ್ಪ, ಹೋಗ್ಬರೋಗು. ಅಲ್ಲ ಲಕ್ಷ್ಮಕ್ಕ, ಆಗ್ಲೇ ನಿಮ್ಮತ್ತಿ ಅರ್ಬಿ ಇಟ್ಕೊಂಡು ಬ್ಯಾಗ್ ರೆಡಿ ಮಾಡ್ಯಾಳಂತ. ನೀನು ಆಕಿ ಸೊಸಿ, ಹಾ, ನೀ ಇನ್ನ ಅರ್ಬಿ ಇಟ್ಕೊಂಡಿಲ್ಲ, ಏನ್ ಮಾಡ್ತಿದಿ? ನಿನಕ್ಕಿಂತ ನಿಮ್ಮ ಅತ್ತಿದ ಬಲು ಚೈನಿ ಐತಿ ಬಿಡು. ನಮ್ಮ ಅತ್ತಿದಂದ್ರೆ ಏನವ, ಎಲ್ಲದಕ್ಕೂ ರಿಟೈರ್ಮೆಂಟ್ ತಗೊಂಡಾಳ ಈಗಕ್ಕಿ. ಹಂಗ ಆರಾಮ ಕರ್ದಲ್ಲೇ ಹೋಗೋದು, ಹಾ, ಕೊಟ್ಟಲ್ಲೇ ಉಣ್ಣೋದು, ಸಿಕ್ಕಲ್ಲೇ ಮಕ್ಕೊಳ್ಳೋದುವ, ಇಷ್ಟು ಉಳ್ಕೊಂಡ ತಿಕ್ಕಿಗೆ. ನನ್ನಂಗ ಹೊಲಕ್ಕೆ ಏನ್ ಹಾಕಬೇಕು, ಎಷ್ಟು ಬಂತು, ಎಷ್ಟು ಹೋತು, ಆಳಿಂದು ಹೋಳಿಂದು ಮಂತ್ಯಾನ, ಹಾ, ಒಳಗ ಅಡಿಗೆ ಮನ್ಯಾಗ ಏನ್ ಖಾಲಿ ಆತು ಏನಿಲ್ಲ, ಗಂಡಂದೊಂದು ನಿಗ್ರ ಅದ್ರಾಗ. ಇಷ್ಟು ನಮನಿ ತಿಂಡಿ ನಮ್ಮ ಮನ್ಯಾನ, ಆ ಇಂಥದ್ರಾಗ ಯಾ ಚೈನಿ ಎಲ್ಲಿ ಚೈನಿ ಅಯ್ಯವ್ವ. ಇವತ್ತ ಮುಂಜಾನೆ ನಳ ಬಂದಿದ್ದು ಓಸ್ ಹೋಗದ್ ಹಾಕೇನೆ. ಮತ್ತೇನೈತಿ, ಒಣಗಿದ್ ಅಂದ್ರೆ ಬಡ ಬಡ ಮಡಿಚಿ ಬ್ಯಾಗ್ನಾಗ ಇಟ್ಕೊಂತಾನೆ. ಲಕ್ಷ್ಮೀ ಅಕ್ಕ, ನಿಮ್ದಕ್ಕ ಮತ್ತೆ ಟ್ರೈನ್ ಹತ್ತಿ ಹೋಗ್ತೀರೇನ್ರಿ? ಹ್ಞೂ ಪತವ, ನಾಡ್ದ ಹೋಗ್ತೇವೆ ನೋಡು, ರಾತ್ರಿ ಐತಂತ ಹುಬ್ಬಳ್ಳಿಯಿಂದ ಟ್ರೈನ್. ಹಗಲಿ ಗಾಡಿ ಇತ್ತಂದ್ರ ಕಳ್ಸಾಕ್ ಬರ್ತಿದ್ದೀವ ನಾವು ಅಷ್ಟ್ರು. ನಮ್ ಲಕ್ಷ್ಮಕ್ಕ ಯವ್ವ ಪುನಾ ದೇಶ ನೋಡಕ್ ಹೊಂಟಾಳ ಅಂತಂದ್ರ ಜಗ್ಗ ಖುಷಿ ಆಗೈತ್ವ ನಮಗ. ಹೌದಾ ಲಕ್ಷ್ಮಕ್ಕ, ನಿನ್ನ ಟ್ರೈನ್ ಹತ್ತಿಸಿ ತೊಳಗ್ ನಿಂತು ನಿನ್ನ ಟಾಟಾ ಮಾಡಿ ಬರ್ತಿದ್ದಿ ನೋಡುವ. ಏನ್ ಮಾಡ್ಬೇಕು? ಹೇ ವಾ, ರಾತ್ರಿ ಟ್ರೈನ್ ಹಿಡಿದು ಬಿಟ್ಟಿರುವ ನೀವಂತ್ರು. ಹೌದು ಲಕ್ಷ್ಮಕ್ಕ, ನನಗ ಯಾರು ಊರಿಗೆ ಹೊಂಟಿರ್ತಾರಲ್ಲ, ಕನಾ ಕಷ್ಟ ಆಕತ್ವಾ. ಕಷ್ಟ ಮಾಡ್ಕೊಂಡು ಅವ್ರನ್ನ ಬೀಳ್ಕೊಡೋದಂದ್ರ ನನಗ ಭಾರಿ ಇಷ್ಟವ. ಸಣ್ಣಂದಿರ್ತಾರ ಹಂಗ ನೋಡ್ ನಾನು. ಹೌದ್ ನೋಡ್ರಿ ಲಕ್ಷ್ಮೀದಕ್ಕ, ನಮ್ದಕ್ಕ ಬಿ ಯಾವಾಗ ಹೋಗ್ಬೇಕು ಪುನಾಕ? ಮತ್ತೆ ನಿಮ್ದಕ್ಕ ಹತ್ತಸಿ ಪುನಾದ ಗಾಡಿಗ ನೋಡಿ ಬರ್ತಿದ್ವಿ. ಏನ್ ಮಾಡ್ಬೇಕು, ನಮ್ದಕ್ಕ ನಸೀಬಿಲ್ಲ ನೋಡ್ರಿ. ಎಲ್ಲಾರು ನನಗ ತಂಗಿಯರ್ಕಿಂತನೂ ಬಲು ಹೆಚ್ಚದಿರುವ. ಯಾಕೆ ಸುಳ್ಳ ಹೇಳ್ಬೇಕು? ಏನ್ ಮಾಡ್ಬೇಕು? ರಾತ್ರಿ ಹೋಗೋದು ಟ್ರೈನ್ ಹೇಳ್ಬಿಟ್ಟಾರವ. ಮತ್ತ ಬಂದ್ರಿ ಅಂದ್ರ ಊರಿಗೆ ಬರಾಕ್ ನಿಮ್ಗ ಇತ್ತಾಗ ಬಸ್ಸುನು ಇಲ್ಲ ಏನೂ ಇಲ್ವಾ. ಮತ್ತ ಸ್ಟೇಷನ್ ಕಾಯಿ ಹೆಂಗ್ ಹೋಗ್ತೀರಿ ಲಕ್ಷ್ಮಕ್ಕ? ಸಂತಪ್ಪನ್ ಗೆಳೆಯಂದ ಗಾಡಿ ಐತಂತ ತಗೊಂಡು ಬರ್ತಾನಂತ, ನಮ್ಮನ್ನ ಕರ್ಕೊಂಡು ಹೋಗಾಕ. ದೊಡ್ಡದೈತಂತ, ಲಗೇಜು ಪಗೇಜು ಎಲ್ಲ ಹಿಡಿತೈತಿ. ನಿಮ್ನೆಲ್ಲಾರ್ನು ಸ್ಟೇಷನ್ಕ ಬಿಟ್ಟು ಹೋಗಕನ ಅಂತ ಹೇಳ್ಯಾನ ಫೋನ್ಯಾಗ. ದೊಡ್ಡದೈತಂತ ಗಾಡಿ. ಅವ್ವ, ನನ್ನ ಸೊಸಿಗೆ ಸುಖ ಸುಮ್ಮತನ ಅನ್ನೋದ ಗೊತ್ತಿಲ್ಲ ಯವ್ವ. ಹರಿಬೆಂಡ್ಲಿ ಎಲ್ಲಾನು ಒದ್ರದ ಮಂದಿ ಮುಂದ. ರೇಣಿ, ಮೀನಾಕ್ಷಿ, ಪಾತವ, ದೊಡ್ಡ ಗಾಡಿ ಐತಂತ್ಲೆ, ಎದಕ್ ತಲೆ ಕೆಡಿಸ್ಕೊಳ್ಳೋದು? ಹೆಂಗು ಲಕ್ಷ್ಮಕ್ಕರ್ನ ಬಿಡಾಕ್ ಹೋಗ್ತಿರ್ತಾನಿಲ್ಲ, ಅದ ಗಾಡ್ಯಾಗ ಹೋಗಿ ಲಕ್ಷ್ಮಕ್ಕರ್ನ ಒಟ್ಟು ಚಂದಗೆ ಹತ್ಕೊಂತ ನಕ್ಕೊಂತ ಕಳಿಸಿ ಏನ ಅದ ಗಾಡ್ಯಾಗ ನಮ್ಮ ಊರಿಗೆ ಬರೋಣ ತಗೋ. ಏನಕತಿ ಒಟ್ಟು ಹೊತ್ತಾದ್ರ ಹೋದಕ? ಹಾ ಯವ್ವ ಯವ್ವ, ಹಡಿಬಿಟ್ಟಿ ನನ್ನ ಸೊಸಿಯರ ಅದಾವೈತಿ, ಎಂದು ಸುಧಾರಿಸ್ತಾಳ ಗೊತ್ತಿಲ್ಲ ನೋಡು. ಎಲ್ಲ ಗಿಲ್ಲ ಗಂಟಿ ಹೆಂಗ ದರ್ವಂದನ ಇವ್ರ ಮುಂದ ಬಗ್ಗದ ಜಿಬ್ ಹಡಿಬಿಟ್ಟಿ ಕೊಳಸಾಕ್ ಬರ್ತಾಳಂತ ಬೆಂಡ್ಲಿ. ಯಾಕ ಮನಿ ಮುಂದೆ ಬಂದು ಟಾಟಾ ಮಾಡಿದ್ರ ಆಗೋದಿಲ್ಲ ನಿಕ್ಕಿಗೆ? ಟೇಸನ್ಯಾಗ ನಿಂತ ಟಾಟಾ ಮಾಡಕ್ಕೆಂತ ಬಗ್ಗಾಣಿ. ಇಲ್ಲ ಮೀನಾಕ್ಷಿ, ಅರವತ್ ಸರ್ವತ್ ಹಾಕತ್ತವ ಊರಿಗೆ ಬರ್ಬೇಕಂದ್ರ ನಾವು ಅವ್ರನ್ನ ಕಳಿಸಿ. ಹಾ, ಈ ಪಾರವ್ಗ ಯಾವಾಗ ಬುದ್ಧಿ ಬರ್ತೈತನವ? ಎಲ್ಲದಕ್ಕೂ ಹಂಗ ದೈ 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 ಅಂತಾಳವ. ಅತ್ತಿ ಮನಿ ಸಸಿಯಾಗಿದ್ರ ಇದಕ್ಕೆ ಎದರದರ ಹುಳಿ ಬಡಿತಿತ್ತು. ಇದೇದ್ರದ್ದು ಏನೇನಂದನು ಅನುಭವ ಇಲ್ಲ ನೋಡು. ಯವ್ವ ಲಕ್ಷ್ಮಕ್ಕ, ಇವತ್ತ ಪಳಾರ್ ಕೊಡ್ಸಿಲ್ ನೀನು. ಏನ ನೀ ಹೇಳ್ದಂಗ ಹ್ಞೂ ಅಂದು ತಣ್ಣಗ ನಮ್ಮ ಮನಿಗೆ ನಾವು ಎದ್ ಹೊಂಟೆ ಉಪವಾಸ. ಟೇಸನಕ್ ಮಾತ್ರ ಬಂದು ಟಾಟಾ ಮಾಡಿ ಕಳ್ಸಾರ ನೋಡುವ. ನೀ ಬ್ಯಾಡ ಅಂದಿ ನಾವಂತೂ ಬಿಡೋದಿಲ್ಲ ನೋಡುವ, ಹೇಳಿರ್ತಾನಿ. ಬರಾರ ಅಂದ್ರ ಬರಾರ.
ಸಂತನು ಎರಡು ಮಿಸ್ ಕಾಲ್ ಬಂದಾವು, ಎತ್ತಿ ಮಾತಾಡಿದ್ರ ಈಕೊಂದು ಮನ್ಯಾಗ ಕಡ್ರ ಬಡ್ರ ಕಡ್ರ ಬಡ್ರ ಚಲೋ ಮಾಡ್ತಾಳ. ಆಫೀಸ್ಗೆ ಹೋಗಿ ಮಾತಾಡ್ತೀನಿ. ಊರಿಗೆ ಬರೋದು ಕೇಳಾತಿರ್ಬೇಕಮ್ಮ, ಬರಂಗಿಲ್ಲ ನಾವಿಬ್ರು, ಅಪ್ಪ ಅವ್ವ ಅಮ್ಮ ಮತ್ತು ವೈನಿ ಬರ್ತಾರಂತ ಹೇಳ್ಬಿಡ್ತಾನೆ. ಸುಳ್ಳ ಈಕಿನ ಕರ್ಕೊಂಡು ಹೋದ್ರು ಅವ್ರ ಕೂಟ ಹೊಂದ್ಕೊಳಕ್ಕೆಲ್ಲ ಖಾಲಿ ಸುಮ್ಮನೆ ಅವ್ರಿಗೂ ಟೆನ್ಷನ ನನಗೂ ಟೆನ್ಷನ್. ಈಕಿದು ಬಂದಿಂದ ಕಿರ್ರ ಬರ್ ಚಲೋ ಆಕೈತೆ ಮನ್ಯಾಗ. ಸುಮ್ಮನೆ ಹೋಗ್ಲಾರ್ದ ತಣ್ಣಗೆ ಭಾಳ ಉತ್ತಮ.
ರೀ ರೀ ಇಲ್ಲೇ ಅದಾರ್ನ ರೀ? ಏನ್ ವಿಚಾರ ಮಾಡಕತ್ತಿದ್ದ ನೀ ಮರಯ್ಯ? ಇಷ್ಟು ಒದರ್ತೀನಿ ಬಾಜುಕ್ ನಿಂತ, ಕಿವಿ ಕೇಳವಲ್ವಲ್ಲ ರೀ?
ಆ
ಎಷ್ಟು ಒದರ್ಬೇಕ ಮಾರಯ್ಯ? ಇಲ್ಲೇ ಅದಿರಿ, ಅದೆಂತ ವಿಚಾರ ಮಾಡಕ್ ಕುಂತಿದಿ? ಹಾ, ಯಾ ಲೋಕಕ್ಕೆ ಹೋಗಿದ್ದಿ?
ಆ ಏನಿಲ್ಲ, ಹಂಗ ಬೇರೆ ವಿಚಾರ ಮಾಡತ್ತಿದ್ನಿ ಬಿಡು. ಏನಾತ, ಎದಕ್ ಒದ್ರಿದಿ?
ಏನಿಲ್ಲ, ಇವತ್ತ ಹೊರಗಡೆ ಊಟಕ್ಕೆ ಹೋಗೋಣನ್ರಿ, ಯಾಕೋ ಮನ್ಯಾಗ ಬೇಜಾರಾಗಕತ್ತೈತ್ರಿ ಅದಕ್ಕ.
ಹೊರಗೆ ಊಟಕ್ಕ ನೋಡ, ನಾ ಮೊದ್ಲೇ ಹೇಳ್ತೇನಿ, ಆ ಮೈದಾ ಹಿಟ್ಟಿನ ಚಪಾತಿ ತಿನ್ನ, ನಾನು ರೊಟ್ಟಿ ತಿನ್ನ, ಆ ಕುಲ್ಚಾ ತಿನ್ನ, ಈ ಪರೋಟ ತಿನ್ನ ಅಂದ್ರೆ ನನ್ನ ಕೈಲೇ ಸಾಧ್ಯ ಇಲ್ಲ. ನಾ ಅಂತೂ ಬಸವೇಶ್ವರ ಖಾನಾವಳಿಗೆ ಹೋಗಿ ಜೋಳದ ರೊಟ್ಟಿ, ಹಾ ಸೌತಿಕಾಯಿ, ಮೂಲಂಗಿ ಪಚಡಿ, ಕಾಳಿನ ಪಲ್ಯ, ಬದ್ನಿಕಾಯಿ ಎಣಗಾಯಿ, ಬಿಚ್ಚಿ ಚಟ್ನಿ, ಮೊಸರು ಉಣ್ಣವ. ಈಗ ಹೇಳ್ತೇನೆ, ಸುಳ್ಳಾಳಿ ಹೋಗಿಂದ ಮಕ ತಿರ್ಗಿಸ್ಕೊಂಡು ಕುಂದ್ರಬೇಡ.
ಆ ಕಾನ ಒಳಗ ಯಪ್ಪ ಬ್ಯಾ ಬಿಡ ಮಾರಾಯ, ಅದ ರೊಟ್ಟಿ ಪಲ್ಯನ ಮನ್ಯಾಗ ಮಾಡ್ತೀನಿ, ಇಬ್ರು ಕೂಡ ಉಣ್ಣನಂತ.
ಅಷ್ಟಪ್ಪ ಮಾರಯ್ಯ, ಸುಳ್ಳ ಮನ್ಯಾಗ ಮಾಡ್ತಿದಿ ಹೆಂಗು, ಖಾಲಿ ಅಲ್ಲಿ ರೊಕ್ಕ ಬಡದು ಉಂಡು ಬರೋದು ಏನೈತಿ?
ಉಂಡು ಬರೋದು ಏನೈತಿ? ನೀನು ಒಬ್ಬ ತಿಂತೀಪ ರೊಟ್ಟಿ ಪಲ್ಯ ಮೂರು ಹೊತ್ತು. ನನಗ ಬೇಜಾರಾಗೈತ್ರಿ, ಏನಾರ ರುಚಿ ರುಚಿಯಾಗಿ ತಿನ್ಬೇಕನ್ಸಾಕುಂತತಿ.
ಹೋಗ, ನೀ ಉಂಡು ಬರೋಗ.
ಹೋಗ ಮಾರಾಯ, ನಾ ಉಣ್ಣಾಕ್ ಹೋದ್ರ ಮತ್ ನಿಮ್ಗೆ ಅಡಿಗೆ ಮಾಡಿ ಇಟ್ಟು ಹೋಗ್ಬೇಕ. ಅದ ಇಬ್ರು ಹೋದ್ರ ಒಂದ್ ಹೊತ್ತರ ಅಡಿಗೆ ಮನಿಗ್ ಪಾಪ ರಜಾ ಸಿಕ್ಕಂಗ ಆಕತಿ.
ಆತ್ ತಗೋ, ನಾ ರೈಸ್ ಐಟಮ್ ಉಂತೇನಂತ, ನಿನಗೇನ್ ಬೇಕು ಉಣ್ಣುವಂತಿ.
ಆತ್ ತಗೋರಿ. ಅಲ್ರಿ, ಮುಖ ಯಾಕೆ ಹಿಂಗ್ ಮಾಡಿರಿ?
ಹಾ, ಏನಿಲ್ಲ ಏನಿಲ್ಲ, ಹ್ಮ್, ನಾ ಬರ್ಲೆ?
ಹ್ಮ್.
ಸಂತೂಂದು ಮತ್ತೊಂದು ಮಿಸ್ ಕಾಲ್ ಬಂತು. ಆಫೀಸ್ಗೆ ಹೋಗಿ ಮೊದಲು ಅವ್ನು ಫೋನ್ ಹಚ್ಚಿ ಮಾತಾಡ್ತೀನಿ.
ಮುಖದ ಮೇಲೆ ನಗು ಇದ್ರು ಮನಸ್ನ್ಯಾಗ ನಗು ಇಲ್ಲ ಅಂತ ನನಗಷ್ಟು ತಿಳಿಯಂಗಿಲ್ಲನ. ನಾಲ್ಕು ವರ್ಷ ಪ್ರೀತಿಸಿ ಮದುವೆ ಆದವ್ರದೇವಿ, ನಿಮ್ಮ ಮನಸ್ನ್ಯಾಗ ಏನೈತೆ ಅಂತ ಹೇಳಿ ನನಗೆ ಮಾತ್ರ ಅರ್ಥ ಆಕತಿ. ಪುನಾಕ ಹೋಗುದು ಬ್ಯಾಡ ಅಂದೇನಲ್ಲ, ಹ್ಮ್ ಅದಕ್ಕ ಮುಖದ ಮೇಲೆ ಅಷ್ಟ ಖುಷಿ ಐತಿ, ಮನಸ್ನ್ಯಾಗ ಬೇಜಾರೈತಿ. ಇರ್ಲಿ ಇರ್ಲಿ, ದಿನ ಕಳೆದಂಗ ತಾನ ಕಡಿಮೆ ಆಕ್ಕೇತಿ. ಮಮ್ಮಿ ಫೋನ್ ಬಂತ. ಹಲೋ ಮಮ್ಮಿ. ಹಲೋ, ಹಾ ಹೇಳ ಮಮ್ಮಿ. ಶೋಭಾ, ಪುನಃ ಹೊಂಟಿರೇನೆ ನೀನು ಸುರೇಶ? ಪುನಃ ಮಮ್ಮಿ? ಇಲ್ಲ, ನನಗಾಗಲ್ಲಪ್ಪ. ಏನಾಗಲ್ಲ ಮಮ್ಮಿ? ಎಲ್ಲರೂ ಅಷ್ಟು ಮಂದಿ ನಡುವ ನನಗೆಲ್ಲ ಸೆಟ್ ಆಗೋದಿಲ್ಲ, ನಾವಲ್ಲೇ. ನೀವಲ್ಲೇ ಅಂದ್ರೆ ನಮ್ಮ ಮನೆಗೆ ಬಾ. ಏನ ಸುರೇಶ ಹೋಗ್ಲಿ, ಹೊರಪ್ಪ ಅವ್ರ ಅವನ ಜೊತೆ ಹೋಗ. ಮಮ್ಮಿ, ನಿನಗೇನು ಗೊತ್ತಾಗೋದಿಲ್ಲ. ಹೌದಾ, ನನಗೇನು ಗುರ್ತಾಗೋದಿಲ್ಲ. ನಾನ ನಿನ್ನ ಹಡ್ದಿಲ್ಲ, ನೀನ ನನ್ನ ಹಡ್ದಿ. ಬರೇ ನಮ್ಮ ಅವ್ವಂದ ಬುದ್ಧಿ ಹೇಳುದ ನನಗೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತೆ ಹಿಂಗ ಮುಂದುವರಿತೈತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ನಮ್ಮ ವಿಡಿಯೋಕ್ಕ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ನಮ್ಮ ಈ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಆದಷ್ಟು ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋ ನೋಡಾತಿರಿ, ಪ್ಲೀಸ್ ಅವರಲ್ಲಿ ನಾ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ಮೀನಾ ಅನ್ನೋರು ಕಮೆಂಟ್ ಮಾಡ್ಯಾರ, ಶಂಕರ್ ಅವ್ರಿಗೆ ಆಸ್ತಿ ಕೊಡಿಸ್ರಿ ಲಕ್ಷ್ಮಕ್ಕ, ಅವರಿಗೆ ಪಾಪ ಮೋಸ ಆಗ್ಬಾರ್ದು ಅಂತ ಹೇಳಿ. ಖಂಡಿತ ಮೀನಾ, ಶಂಕರನ ಆಸ್ತಿ ಕೊನೆಗೆ ಶಂಕರ್ಗ ಸಿಗ್ತೈತಿ. ಹಂಗ ಮಮತಾ ಕಮ್ಮಾರ್ ಅವ್ರು ಸಜ್ಕದ ಹೋಳಿಗೆ ರೆಸಿಪಿ ಹಾಕಿದ್ದೆ, ಅದನ್ನ ನೋಡಿ ನಾನು ಇದನ್ನ ಮನೆಯೊಳಗೆ ಮಾಡ್ತೇನ್ರಿ ಲಕ್ಷ್ಮಕ್ಕ ಅಂತ ಕಮೆಂಟ್ ಮಾಡ್ಯಾರ. ಖಂಡಿತ ಮಮತಾ, ಮನೆಯೊಳಗ ಮಾಡ್ರಿ, ಹೆಂಗ್ ಬಂತಂತ ಹೇಳಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. Arun, Rekha, Chaitra N S, Naresh Konna hi, Reshma Nadaf, Veena Bimbar ನಿಮ್ಗೂ ಕೂಡ ಹಾಯ್, ವೀಣಾ ಪೋತೋದಾರ್, ಗಾಯತ್ರಿ, ಪರಮೇಶ್, ರಾಜೇಶ್ವರಿ ಬಡ್ಗೇರ್ ಇವರೆಲ್ಲರೂ ಕೂಡ ಭಾಳ ಚಂದ ಕಮೆಂಟ್ ಮಾಡ್ಯಾರಿ. ಸೂಪರ್ ಲಕ್ಷ್ಮಕ್ಕ, ಸೂಪರ್ ಸ್ಟೋರಿ ಅಂತ ಹೇಳಿ. ಆ, ತುಂಬಾ ಖುಷಿ ಆತ್ರಿ ನಿಮ್ಮೆಲ್ಲರ ಕಮೆಂಟ್ ಓದಿ. ನಿಜವಾಗ್ಲೂ ಆ, ನೀವು ಕಮೆಂಟ್ ಮಾಡಿದ್ದಕ್ಕೆ ನನ್ನ ಹೃದಯಪೂರ್ವಕ ವಂದನೆಗಳು. ದಯಮಾಡಿ ಈ ವಿಡಿಯೋ ನೋಡಿಂದ ಪ್ಲೀಸ್ ಇದೇ ತರ ನಿಮ್ಮ ಅನಿಸಿಕೆಯನ್ನ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ.